ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ಪೂರ್ಣಿಮಾ. ಇವತ್ತು ನನ್ನ ಜೀವನದಲ್ಲಿ ನಡೆದಂತಹ ಮೊದಲ ರಾಯರ ಮಹಿಮೆಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ಬಗ್ಗೆ ರಿಕ್ವೆಸ್ಟ್ ಇತ್ತು, ಹಾಗಾಗಿ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ನೋಡೋಕೆ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರ್ತಾನೆ ಇರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ನಾನು ಚಿಕ್ಕ ವಯಸ್ಸಿನಿಂದನೂ ರಾಯರ ಭಕ್ತೆ. ರಾಯರು ಅಂದರೆ ನನಗೆ ತುಂಬಾ ಇಷ್ಟ. ನನ್ನ ಆರಾಧ್ಯ Gurugalu ಅವರು. ಅವಾಗಿನಿಂದ ಇವಾಗಿನವರೆಗೂ ಅಷ್ಟೇ ನಾನು ರಾಯರನ್ನು ಅಷ್ಟು ಒಂದು ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡ್ಕೊಂಬಂದಿದ್ದೀನಿ. ನನಗೆ ತುಂಬಾ ಒಳ್ಳೆಯದಾಗಿದೆ. ನಾನು ನಿರೀಕ್ಷೆ ಕೂಡ ಮಾಡಿರಲಿಲ್ಲ ನನ್ನ ಜೀವನದಲ್ಲೂ ರಾಯರ ಮಹಿಮೆಗಳು ಇಷ್ಟು ನಡೆಯುತ್ತೆ ಅಂತ. ಆದರೆ ಒಂದು ಮಾತನ್ನು ನಾನು ಖಂಡಿತ ಹೇಳೋಕ್ಕೆ ಇಷ್ಟಪಡ್ತೀನಿ, ಎಂಥದ್ದೇ ಒಂದು ಕಷ್ಟ ಬರಲಿ ರಾಯರು ನನ್ನನ್ನು ಕೈ ಹಿಡಿದು ನಡೆಸಿದ್ದಾರೆ. ನನ್ನ ಮತ್ತು ನನ್ನ ಫ್ಯಾಮಿಲಿನ ಅವರು ಕಾಪಾಡಿದ್ದಾರೆ ಅಂತಲೇ ನಾನು ಹೇಳ್ತೀನಿ. ಸಾಕಷ್ಟು ಮಹಿಮೆಗಳು ನಡೆದಿದೆ, ಅದರಲ್ಲಿ ಈ ಒಂದು ಮಹಿಮೆ ನನಗೆ ತುಂಬಾ ಇಷ್ಟ. ಯಾಕೆಂದರೆ ನನ್ನ ಜೀವನದಲ್ಲಿ ನಡೆದಂತಹ ಮೊದಲ ಮಹಿಮೆ ಇದು. ನಾನು ಕೂಡ ನಿರೀಕ್ಷೆ ಮಾಡಿರಲಿಲ್ಲ ಈ ರೀತಿ ಆಗುತ್ತೆ ಅಂತ. ನಾನು ಸುಮಾರು ಸಲ ಫ್ಯಾಮಿಲಿ ಜೊತೆ ಮಂತ್ರಾಲಯಕ್ಕೆ ಹೋಗಿದ್ದೀನಿ. ಯಾವಾಗ ಹೋದಾಗ್ಲೂ ಒಂದು ಖುಷಿ ಅನ್ನೋದು ಖಂಡಿತ ಇತ್ತು. ಒಂದು ಸಲ ಏನಾಗುತ್ತೆ, ನನಗೆ ನಮ್ಮ ಫ್ಯಾಮಿಲಿಗೆ ತುಂಬಾ ಬೇಜಾರಾಗಿರುತ್ತೆ ಅಂಥ ಒಂದು ಸಂದರ್ಭ ಅದು. ಅಂದರೆ ಲೈಫ್ ಅಂದಮೇಲೆ ಕಷ್ಟ ಇದ್ದೇ ಇರುತ್ತಲ್ವ, ಕಷ್ಟ ಸುಖ ಅನ್ನೋದು ಖಂಡಿತವಾಗ್ಲೂ ಲೈಫಲ್ಲಿ ಬಂದೇ ಬರುತ್ತೆ. ಒಂದು ಕಷ್ಟದ ಪರಿಸ್ಥಿತಿ ನಮ್ಮ ಫ್ಯಾಮಿಲಿಗೆ ಎದುರಾಗುತ್ತೆ. ಅಂಥ ಒಂದು ಸಂದರ್ಭದಲ್ಲಿ ನಮ್ಮ ತಂದೆಯವರು ಒಂದು ಎರಡು ಮೂರು ದಿನ ಎಲ್ಲರೂ ಹೋಗೋಣ ಅಂತ ಹೇಳ್ತಾರೆ. ನನಗೆ ಆವಾಗ ನೆನಪಾಗೋದು Mantralaya. ಏಕೆಂದರೆ ರಾಯರ ದರ್ಶನ ಮಾಡಿ ಅವರ ಸನ್ನಿಧಾನದಲ್ಲಿ ಇದ್ದರೆ ಮನಸ್ಸಿಗೆ ಎಷ್ಟೋ ಒಂದು ಸಮಾಧಾನ ಸಿಕ್ಕುತ್ತೆ, ಅಲ್ಲಿಗೆ ಹೋಗೋಣ ಅಂದ್ಬಿಟ್ಟು ಹೊರಟ್ವಿ. ನಾವು ಐದು ಜನ ಮಂತ್ರಾಲಯಕ್ಕೆ ಹೊರಟ್ವಿ. ಅಂದರೆ ಅಪ್ಪ, ಅಮ್ಮ, ಅಣ್ಣ, ನಾನು ಮತ್ತು ನಮ್ಮ ಮನೆಯವರು, ಇಷ್ಟು ಜನ ಮಂತ್ರಾಲಯಕ್ಕೆ ಹೋದ್ವಿ. ಈ ಒಂದು ಘಟನೆ ನಡೆದಿದ್ದು ಎಂಟು ವರ್ಷದ ಹಿಂದೆ. ಮಂತ್ರಾಲಯಕ್ಕೆ ಯಾವಾಗ ಹೋದ್ವಿ ಅಂದರೆ ಏಕಾದಶಿಯ ಹಿಂದಿನ ದಿನ. ನಾನು ಮಂತ್ರಾಲಯಕ್ಕೆ ಹೋದಾಗ ಯಾವಾಗ್ಲೂ ನಾವು ಪೂಜೆಗೆ ಬರೆಸ್ತೀವಿ. ಅವತ್ತು ಪೂಜೆಗೆ ಬರ್ಸೋಣ ಅಂತ ಅಂದ್ಕೊಂಡ್ರೆ ಏಕಾದಶಿ ಇತ್ತು, ಪೂಜೆಗೆ ಬರ್ಸೋಕ್ಕಾಗಲಿಲ್ಲ. ಅಂದರೆ ನಾವು ಹೇಗೆ ಹೋದ್ವಿ ಅಂದರೆ ನಾವು ದಿನವೂ ಸಹ ನೋಡಿರಲಿಲ್ಲ, ಹಾಗೆ ಹೊರಟುಬಿಟ್ವಿ, ಸಡನ್ನಾಗಿ ಹೋಗಿದ್ದು. ಆಮೇಲೆ ನನಗೇನಾಯಿತು, ಬೇಜಾರಂತ ಅನ್ನಿಸ್ಬಿಡ್ತು. ಏನಿದು, ಯಾವಾಗಲೂ ಹೋದ ನೆಕ್ಸ್ಟ್ ಡೇನೇ ನಾನು ಪೂಜೆಗೆ ಬರೆಸ್ತಿದ್ದೆ, ಇವತ್ತು ಪೂಜೆ ಬರ್ಸೋಕ್ಕೂ ಆಗಲಿಲ್ವಲ್ಲ ಅಂತ ಅಷ್ಟು ಬೇಜಾರಾಗ್ಬಿಡ್ತು ನನಗೆ. ಸರಿ, ಏನೂ ಮಾಡೋಕ್ಕಾಗೋದಿಲ್ಲ, ಹೇಗೋ ಇನ್ನೂ ಇರ್ತೀವಲ್ಲ, ಇನ್ನೂ ಎರಡು ಮೂರು ದಿನ ಇರ್ತೀವಲ್ಲ, ಆವಾಗ ಸೇವೆಗೆ ಬರ್ಸೋಣ ಅಂದ್ಬಿಟ್ಟು ಮತ್ತೆ ಸುಮ್ಮನಾದೆ. ಸೇವೆ ಅಂದರೆ ಯಾವ ಥರ ಅಂದರೆ, ಇವಾಗ ಅಲ್ಲಿ ಬೆಳಗಿನ ಜಾವ ಪೂಜೆಗಳೆಲ್ಲ ಇರುತ್ತಲ್ಲ, ಅದು ಅಂದರೆ ಪಾದ ಪೂಜೆ ಆ ಥರದ್ದು. ಯಾಕೆಂದರೆ ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಸುಮಾರು ಜನ ಅದನ್ನು ಕೇಳ್ತಾರೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಮಂತ್ರಾಲಯದಲ್ಲಿ ಯಾವ ಯಾವ ಸೇವೆಗಳು ನಡೆಯುತ್ತೆ ಅನ್ನುವಂಥ ಒಂದು ವಿಡಿಯೋನ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ. ಕ್ರಿಯೇಷನ್ಸ್ ಬೈ ಪೂರ್ವಿ ಚಾನಲಲ್ಲಿದೆ, ನೀವು ಅಲ್ಲಿ ವಿಡಿಯೋನ ಚೆಕ್ ಮಾಡಿ. ಮತ್ತು ನೆಕ್ಸ್ಟ್ ಡೇ ಏಕಾದಶಿ ಇತ್ತು. ಸ್ನಾನ ಎಲ್ಲ ಮಾಡಿಕೊಂಡು Brindavana ದ ದರ್ಶನವನ್ನು ಮಾಡೋಣ ಅಂತ ಫ್ಯಾಮಿಲಿ ಜೊತೆ ಹೋದೆ. Brindavana ದ ದರ್ಶನ ಮಾಡುವಾಗಂತೂ ನನಗೆ ದುಃಖನೇ ತಡೀಲಿಲ್ಲ, ತುಂಬಾ ಬೇಜಾರಾಗಿತ್ತು ನಂಗೆ ಮುಂಚೆನೇ. ನನ್ನ ಮನಸ್ಸಲ್ಲಿ ಇದ್ದಂತಹ ಒಂದು ಮಾತುಗಳನ್ನೆಲ್ಲ ರಾಯರ ಹತ್ರ ಹೇಳ್ಕೊಂಡೆ. ಏನೋ ಎಷ್ಟೋ ಒಂದು ಸಮಾಧಾನ ಅಂತ ಅನ್ನಿಸ್ತು. ಏಕೆಂದರೆ ಪ್ರತಿಯೊಂದು ಕಷ್ಟದಲ್ಲಿ ರಾಯರು ಸದಾ ನನ್ನ ಜೊತೆ ಇದ್ದಾರೆ ಅನ್ನೋದೇ ನನ್ನ ಒಂದು ನಂಬಿಕೆ. ಏನೋ ಒಂದು ಕಷ್ಟ ಪರಿಹಾರ ಮಾಡ್ತಾರೆ ಅನ್ನುವಂಥದ್ದು ನನಗೆ ಖಂಡಿತ ಗೊತ್ತಿತ್ತು. Brindavana ದ ಮುಂದೆ ತುಂಬ ಹೊತ್ತು ನಿಂತು ದರ್ಶನ ಮಾಡಿ ನನ್ನ ಮನಸ್ಸಿನ ನೋವೆಲ್ಲ ನಾನು ರಾಯರ ಹತ್ರ ಹೇಳ್ಕೊಂಡೆ. ಏಕೆಂದರೆ ಒಂದು ಕಷ್ಟ ಬಂದಾಗ ನಾವು ಯಾರ ಹತ್ರನೂ ಹೇಳ್ಕೊಳ್ತಲೇ ಇರುವಂಥ ಮಾತುಗಳನ್ನು ನಾವು ದೇವರ ಹತ್ರ ಹೇಳ್ಕೊಬೋದು. ನನಗೆ Gurugalu ತುಂಬ ಇಷ್ಟ ಅಲ್ವಾ, ಹಾಗಾಗಿ ಗುರುಗಳ ಹತ್ರ ನಾನು ಹೇಳಿದ್ದೆ. ಎಷ್ಟೋ ಮನಸ್ಸಿಗೆ ಸಮಾಧಾನ ಅನ್ನಿಸ್ತು. ಪ್ರದಕ್ಷಿಣೆ ಎಲ್ಲ ಹಾಕಿ ಎದುರುಗಡೆನೆ ಮೆಟ್ಲೆಲ್ಲ ಇದೆಯಲ್ಲ, ಅಲ್ಲಿ ಕುತ್ಕೊಂಡಿದ್ದೆ.
ಸಾಧ್ಯವಾದರೆ.
ಒಂದು ಫೋಟೋ ಕೂಡ ನಾನು ಶೇರ್ ಮಾಡ್ಕೊಳ್ತೀನಿ ಆ ಒಂದು ಜಾಗ ಎಲ್ಲಿ ಅಂತ. ಮಂತ್ರಾಲಯಕ್ಕೆ ಹೋದರೆ ನಾವು ಅದೇ ಜಾಗದಲ್ಲೇ ಕೂರುವಂಥದ್ದು. ಯಾಕೆಂದರೆ ಆ ಜಾಗ ಅಂದರೆ ತುಂಬ ಸ್ಪೆಷಲ್ ನನಗೆ. ಯಾಕೆಂದರೆ rayara mahime ನಡೆದಂತಹ ಒಂದು ಸ್ಥಳ ಅದು. ಹಾಗಾಗಿ ನನಗೆ ಆ ಒಂದು ಜಾಗ ಅಂದರೆ ತುಂಬಾ ಇಷ್ಟ. ಏನಾಯಿತು, ಪ್ರದಕ್ಷಿಣೆ ಎಲ್ಲ ಹಾಕಿಬಿಟ್ಟು ಬಂದು ಅಲ್ಲಿ ಕೂತ್ಕೊಂಡ್ವಿ. ಫ್ಯಾಮಿಲಿ ಜೊತೆ ಮಾತಾಡ್ತಾ ಅಲ್ಲೇ ಕೂತಿದ್ದೆ. ತುಂಬ ಜನ ಕೂಡ ಅಲ್ಲಿ ಕೂತಿದ್ರು. ಒಬ್ಬರು ವಯಸ್ಸಾದಂಥ ವ್ಯಕ್ತಿ ಅಲ್ಲಿ ಬರ್ತಾರೆ. ನನ್ನ ಎಡಗಡೆಯಿಂದ ಅವರು ಬಂದರು. ಅವ್ರು ಎಲ್ಲಿಂದ ಬಂದರು ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಅಂದರೆ ಹಿಂದ್ಗಡೆಯಿಂದ ಹಿಂಗೆ ಲೆಫ್ಟ್ ಸೈಡಿಂದ ನನ್ನ ಮುಂದೆ ಬಂದು ನಿಂತ್ಕೊಂಡ್ರು. ಅಷ್ಟು ಜನ ಇದ್ರೂ ಅವರು ಅಲ್ಲಿ ಯಾರನ್ನೂ ಮಾತಾಡಿಸ್ಲಿಲ್ಲ, ನನ್ನನ್ನು ಮಾತ್ರ ಮಾತಾಡಿಸಿದ್ರು. ಆಮೇಲೆ ನನ್ನನ್ನು ಫಸ್ಟ್ ಕೇಳಿದ್ದು, ಎಲ್ಲಿಂದ ಬಂದಿದೀಯಮ್ಮ ಅಂತ ಕೇಳಿದ್ರು. ನಾನು ಹಾಸನಿಂದ ಅಂತ ಹೇಳಿದೆ. ಹೌದಾ ಅಂತ ಹೇಳಿದ್ರು. ಆಮೇಲೆ ಇವತ್ತು ಏಕಾದಶಿ ಅಮ್ಮ, ನಾಳೆ ದ್ವಾದಶಿ ಇದೆ, ನೀನು ನಾಳೆ ಸೇವೆ ಮಾಡಿಸು ಅಂತ ಹೇಳಿದ್ರು. ನನಗೆ ಏನು ಹೇಳಬೇಕು ಅಂತ ಗೊತ್ತಾಗಲೇ ಇಲ್ಲ. ಯಾಕೆ ಈ ಥರ ಹೇಳ್ತಾ ಇದ್ದಾರೆ ಅಂತ ನನಗೆ ತುಂಬ ಆಶ್ಚರ್ಯವಾಗಿ ನೋಡಿದೆ. ಆಯಿತು ಅಂತ ಅಂದೆ. ಆಮೇಲೆ ಅವರು Brindavana ದ ಕಡೆ ಕೈ ಮಾಡಿಬಿಟ್ಟು, ರಾಯರಿದ್ದಾರೆ, ನಿನಗೆ ಎಂಥ ಕಷ್ಟ ಬಂದ್ರೂ ರಾಯರು ನಿನ್ನ ಜೊತೆ ಇದ್ದು ಕಾಪಾಡ್ತಾರೆ ಅಂತ ಹೇಳಿದ್ರು. ನನಗೆ ಒಂಥರ ಆಶ್ಚರ್ಯದಿಂದನೇ ನೋಡ್ತಾ ಇದ್ದೆ. ಆಮೇಲೆ ಹಾಂ ಹೌದಾ ಸರಿ ಅಂತ ಅಂದೆ ನಾನು. ಅವರು ಅಷ್ಟು ಹೇಳಿಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಆಮೇಲೆ ಎಲ್ಲಿ ಹೋದರು ಅಂತ ಗೊತ್ತಾಗಲಿಲ್ಲ. ಅವರು ಸ್ವಲ್ಪ ದೂರ ಹೋಗಿದ್ದಷ್ಟೇ ನಾನು ನೋಡಿದ್ದು. ಮತ್ತೆ ಎಲ್ಲಿ ನೋಡಿದ್ರೂ ಆ ವ್ಯಕ್ತಿ ಸಿಕ್ಕೇ ಇಲ್ಲ ನನಗೆ. ಎಲ್ಲೂ ಮತ್ತೆ ನನಗೆ ಅವರು ನೋಡೋಕ್ಕೂ ಸಿಗಲಿಲ್ಲ. ವಯಸ್ಸಾಗಿತ್ತು, ಬಿಳಿ ಪಂಚೆ ಉಟ್ಕೊಂಡಿದ್ರು, ಹಾಗೆ ಕೊರಳಲ್ಲಿ ತುಳಸಿ ಮಾಲೆಗಳು ತುಂಬ ಇತ್ತು. ಒಂಥರ ಮುಖದಲ್ಲಿ ಅಷ್ಟು ಕಳೆ ಇತ್ತು. ಬಟ್ಟೆದು ಬ್ಯಾಗ್ ಬರುತ್ತಲ್ಲ ಅದನ್ನು ಹಾಕ್ಕೊಂಡಿದ್ರು. ಮಾತಾಡಿಸಿ ಅಲ್ಲಿಂದ ಹೋದರು. ಅವ್ರು ಎಲ್ಲಿ ಹೋದರು ಅಂತ ಮತ್ತೆ ನೋಡೋಕ್ಕೂ ಸಿಗಲಿಲ್ಲ ನನಗೆ. ನಿಜವಾಗ್ಲೂ ನನಗೆ ಏನು ನಡೀತಾ ಇದೆ ಅಂತಲೇ ಒಂದು ಕ್ಷಣ ಗೊತ್ತಾಗಲೇ ಇಲ್ಲ. ಒಂಥರ ದಿಗ್ಭ್ರಮೆ ಅಂತಾರಲ್ಲ ಆ ಥರ ಆಯಿತು.
ಆಯಿತು.
ಅಲ್ಲಿ ಏನು ನಡೀತಾ ಇದೆ ಅನ್ನುವಂಥದ್ದು ಕೂಡ ನಂಗೆ ಗೊತ್ತಾಗಲಿಲ್ಲ. ಸುಮಾರು ಹೊತ್ತಾದ ಮೇಲೆ ನನಗೆ ಗೊತ್ತಾಯಿತು, ನಾನು Brindavana ದ ಮುಂದೆ ನಿಂತು ಏನು ಕೇಳ್ಕೊಂಡಿದ್ದೆ, ಆ ವ್ಯಕ್ತಿ ಬಂದುಬಿಟ್ಟು ನನಗೆ ಸಮಾಧಾನದ ಮಾತನ್ನು ಹೇಳಿದ್ರು. ನನಗೆ ನಿಜವಾಗ್ಲೂ ಆಮೇಲೆ ತುಂಬಾ ಖುಷಿ ಅಂತ ಅನ್ನಿಸ್ತು. ಮಂತ್ರಾಲಯದಲ್ಲಂತೂ ಇಂತಹ ಒಂದು ಮಹಿಮೆಗಳು ಕ್ಷಣ ಕ್ಷಣಕ್ಕೂ ನಡೀತಾನೆ ಇರುತ್ತೆ. ನನ್ನ ಫ್ರೆಂಡೊಬ್ಬರು ಹೇಳ್ತಾಯಿದ್ರು, ಮಂತ್ರಾಲಯದಲ್ಲಂತೂ ರಾಯರು ಯಾವುದೋ ರೂಪದಲ್ಲಿ ಬಂದು ಏನೋ ಒಂದು ಸೂಚನೆ ಕೊಡ್ತಾರೆ ಅಂತ ಹೇಳ್ತಾಯಿದ್ರು. ಅಂದರೆ ರಾಯರು ಬಂದು ಏನೋ ಒಂದು ಸೂಚನೆ ಕೊಡ್ತಾರೆ, ಏನೋ ಒಂದು ಮಹಿಮೆ ಖಂಡಿತ ನಡೆಯುತ್ತೆ. ಹಾಗೆ ನನ್ನ ಜೀವನದಲ್ಲೂ ಕೂಡ ಒಂದು ಅದ್ಭುತವಾದಂತಹ ಮಹಿಮೆ ನಡೀತು. ನಿಜವಾಗ್ಲೂ ಅದನ್ನು ನೆನೆಸ್ಕೊಂಡ್ರೆ ಈಗಲೂ ಆಶ್ಚರ್ಯ ಅನಿಸುತ್ತೆ, ಪರಮಾನಂದ ಅಂತ ಅನಿಸುತ್ತೆ. ಯಾಕೆಂದರೆ ನಾನು ಎಷ್ಟು ಬೇಜಾರಲ್ಲಿ ಮಂತ್ರಾಲಯಕ್ಕೆ ಹೋಗಿದ್ದೆ, ಅಷ್ಟೇ ಖುಷಿಯಿಂದ ನಾನು ವಾಪಸ್ ಬಂದೆ. ಯಾಕೆಂದರೆ ಏನೋ ಒಂದು ಮನಸ್ಸಿಗೆ ಸಮಾಧಾನ ಸಿಕ್ತು, ರಾಯರು ಏನೋ ಒಂದು ಸೂಚನೆ ಕೊಟ್ಟರು ಅನ್ನುವಂಥದ್ದು. ನಾನು Brindavana ದ ಮುಂದೆ ನಿಂತು ಏನು ಕೇಳ್ಕೊಂಡಿದ್ದೆ ಅಂದರೆ, ಯಾವಾಗಲೂ ಖುಷಿಯಾಗಿ ಬಂದು ನಿಮಗೆ ಪೂಜೆ ಮಾಡಿಸ್ತಾ ಇದ್ದೆ, ಆದರೆ ಈ ಸಲ ಬೇಜಾರಲ್ಲೇ ಬಂದೆ, ನಿಮಗೆ ಪೂಜೆ ಏನಾದ್ರು ಮಾಡಿಸೋಣ ಅಂದರೆ ಅದು ಲಭ್ಯ ಇಲ್ಲ ನನಗೆ, ನನಗೆ ತುಂಬಾ ಬೇಜಾರಾಗಿದೆ ಆಮೇಲೆ ದರ್ಶನ ಮಾಡಿ ಬಂದು ಅಲ್ಲಿ ಕೂತ್ಕೊಂಡಾಗ ಯಾರೋ ಒಬ್ಬ ವ್ಯಕ್ತಿ ಬಂದುಬಿಟ್ಟು ಅಷ್ಟು ಜನರಲ್ಲಿ ನನ್ನನ್ನೇ ಮಾತಾಡಿಸ್ತಾರೆ ಅಂದರೆ, ನನ್ನ ಮನಸ್ಸಿನ ಮಾತನ್ನು ನನಗೆ ಹೇಳಿ ಸಮಾಧಾನ ಮಾಡ್ತಾರೆ ಅಂದರೆ ಅದು ಬೇರೆ ಯಾರೂ ಅಲ್ಲ, ಅದು ಸಾಕ್ಷಾತ್ ರಾಯರೇ.
ಯಾವಾಗಲೂ ಅಂತ ಹೇಳಿದ್ದೆ.
ಯಾವುದೋ ರೂಪದಲ್ಲಿ ಬಂದು ನನಗೆ ಸಮಾಧಾನ ಮಾಡಿದ್ದು, ಹಾಗೆ ಮುಂದೆ ಒಳ್ಳೆಯದಾಗುತ್ತೆ ಅಂತಲೂ ಅವರು ಹೇಳಿದ್ದು ನನಗೆ ತುಂಬಾ ಖುಷಿ ಕೊಟ್ಟಿದ್ದು. ನನ್ನ ಜೀವನದಲ್ಲಿ ನಡೆದಂತಹ ಒಂದು ಅದ್ಭುತವಾದಂತಹ ಮಹಿಮೆ ಇದು. ರಾಯರಿದ್ದಾರೆ, ನಿಮ್ಮನ್ನು ಸದಾ ಕಾಪಾಡ್ತಾರೆ ಅಂತಲೇ ಅವರು ನನಗೆ ಹೇಳಿದ್ದು. ಅದು ನಿಜನೇ ಆಯಿತು. ಏಕೆಂದರೆ ಪ್ರತಿಯೊಂದು ಕಷ್ಟ ಎದುರಾದಾಗ್ಲೂ ರಾಯರು ನಮ್ಮ ಜೊತೆ ಇದ್ದು ಕೈ ಹಿಡಿದು ನಡೆಸಿದ್ದಾರೆ. ಆ ಕಷ್ಟ ಮಂಜಿನಂತೆ ಕರಗಿದೆ ಅಂತಲೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಇವತ್ತು ನನ್ನ ಜೀವನದಲ್ಲಿ ನಡೆದಂತಹ ರಾಯರ ಅದ್ಭುತವಾದ ಮಹಿಮೆನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ಒಂದು ಮಹಿಮೆನ ಕೇಳಬೇಕು ಅಂತ ಕಮೆಂಟ್ ಸೆಕ್ಷನಲ್ಲಿ ಕೇಳಿದರು, ಹಾಗಾಗಿ ವಿಡಿಯೋ ಮಾಡಿದ್ದೀನಿ. ನಿಮ್ಮ ಜೀವನದಲ್ಲೂ ಏನಾದರೂ ರಾಯರ ಮಹಿಮೆ ಆಗಿದ್ದರೆ ಖಂಡಿತವಾಗ್ಲೂ ನಮ್ಮ ಜೊತೆ ಕೂಡ ಶೇರ್ ಮಾಡ್ಕೋಬೋದು.
ಹಾಗೆಯೇ ರಾಯರ ಮಹಿಮೆಗಳ ಬಗ್ಗೆ, ವ್ರತಗಳ ಬಗ್ಗೆ ಸಾಕಷ್ಟು ವೀಡಿಯೋಸು ಕ್ರಿಯೇಷನ್ಸ್ ಬೈ ಪೂರ್ವಿ ಚಾನಲಲ್ಲಿದೆ, ನೀವು ಅಲ್ಲಿ ವಿಡಿಯೋನ ಚೆಕ್ ಮಾಡ್ಬೋದು. ರಾಯರ Anugraha ಸದಾ ಎಲ್ಲರ ಮೇಲೆಯೂ ಇರಲಿ ಅಂತ ಕೇಳ್ಕೊತೀನಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.